ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯ ವಿಷಯ ಮತ್ತೆ ಮುನ್ನೆಲೆಗೆ ಬಂದಿದೆ. ಈ ಪಕ್ಷ ಮಾಸ ಕಳೆದ ತಕ್ಷಣ ಹೊಸ ರಾಷ್ಟ್ರೀಯ ಅಧ್ಯಕ್ಷರ ನೇಮಕಾತಿ ಆಗಿಬಿಡುತ್ತೆ ಅಂತ ಎಲ್ಲ ಕಡೆ ದಟ್ಟವಾದಂಥ ಸುದ್ದಿ ಮತ್ತು ಅದರ ಕುರಿತಾಗಿ ಇನ್ನಿಲ್ಲದ ಹಾಗೆ ಸಂಭವನೀಯ ಹೆಸರುಗಳನ್ನು ಎಲ್ಲರೂ ಪ್ರಕಟಿಸ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ, ಹಾಕ್ತಾ ಇದ್ದಾರೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ. ಭಾಳ ಅತ್ಯಂತ ನಾಗಾಲೋಟದಲ್ಲಿ ಓಡ್ತಾ ಇರುವ ಹೆಸರು ಯಾವುದು ಹಾಗಾದರೆ ರಾಷ್ಟ್ರೀಯ ಅಧ್ಯಕ್ಷ ಆಗೋದು ಅಂತ ಕೇಳಿದರೆ, ಈಗ ಚಲಾವಣೆಯಲ್ಲಿರುವಂಥ ಚಾಲ್ತಿಯಲ್ಲಿರುವ ಹೆಸರು ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗಿರುವಂಥ DevendraFadnavis ಅವರು. ನಾನು ನಿಮಗೆ ಗೊತ್ತಿರೋ ಹಾಗೆ ಈಗ ತಾನೇ ಮುಂಬೈಗೆ ಹೋಗಿ ಬಂದವನು. ಅಲ್ಲಿ DevendraFadnavis ಅವರ ಸ್ಥಿತಿಗತಿ ಹೇಗಿದೆ, ಈ ಮರಾಠ ಮೀಸಲಾತಿ ಆಂದೋಲನ ಹೇಗೆ ನಡೀತು, ವಿಪಕ್ಷಗಳ ಸ್ಥಿತಿ ಹೇಗಿದೆ, ಮಾಧ್ಯಮಗಳು ಯಾವ ರೀತಿ ಬಿತ್ತರಿಸ್ತಾ ಇದ್ದಾವೆ, ಇದನ್ನೆಲ್ಲ ಸತತವಾಗಿ ಐದಾರು ದಿವಸ ನಾನು ತೀರಾ ಹತ್ತಿರದಿಂದ ನೋಡಿ ಬಂದಂಥ ಮನುಷ್ಯ. ಹೀಗಾಗಿ ಆ ಹೆಸರು ಚಲಾವಣೆಯಲ್ಲಿ ಬರ್ತಾ ಇರೋದು ನೋಡಿದಾಗ ನನಗೆ ನಗು ಬಂತು. ಮೊದಲನೇದಾಗಿ ಈ ರಾಷ್ಟ್ರೀಯ ಅಧ್ಯಕ್ಷರು ಅನ್ನುವಂಥ ಒಂದು ಪಟ್ಟ ಇದೆಯಲ್ಲ, ಆ ಪಟ್ಟದ ಬಗ್ಗೆ ನನಗೆ ವಿಶೇಷವಾದ ಆಸಕ್ತಿ, ಆಸ್ಥೆ ಏನು ಉಳಿದಿಲ್ಲ. ಯಾಕೆಂದರೆ ಈಗಿರುವಂಥ ಜಗತ್ ಪ್ರಕಾಶ್ ನಡ್ಡಾ ಕಡದು ಕಟ್ಟೆ ಹಾಕಿರೋದೇನು ಅಂತ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ. ಈ ಮನುಷ್ಯ ಎಲ್ಲಿಯಾದರೂ ಅದ್ಭುತವಾಗಿ ಸಂಘಟನೆ ಮಾಡಿದ್ದು ಅಥವಾ ಎಲ್ಲಿಯಾದರೂ ಸೇತುವಾಗಿ ಪಕ್ಷ ಮತ್ತು ಅಧಿಕಾರ ಅಂದರೆ ಸರ್ಕಾರ ಎರಡರ ಮಧ್ಯೆ ಈತ ತನ್ನ ಕೌಶಲ್ಯವನ್ನು ಮೆರೆದದ್ದು ಇದು ಯಾವುದೂ ನಮಗೆಲ್ಲೂ ಕಾಣಿಸ್ತೇ ಇಲ್ಲ. ಹೇ ಹೌದ್ರಿ, ಇದ್ದರೆ ಜಗತ್ ಪ್ರಕಾಶ್ ನಡ್ಡಾ ಥರ ಅಧ್ಯಕ್ಷರು ಇರಬೇಕು ಅಂತ ಹೇಳುವಂಥ ಯಾವುದೇ ಕೆಲಸಗಳು ನಮಗೆ ಸಿಗಲೇ ಇಲ್ಲ. ಆಮೇಲೆ ಜಗತ್ ಪ್ರಕಾಶ್ ನಡ್ಡಾ ಅವರು ಮಾತಾಡ್ಲಿಕ್ಕೆ ನಿಂತರೆ ಒಬ್ಬ ಅಧ್ಯಕ್ಷ ಮಾತಾಡ್ತಾ ಇದ್ದಾರೆ ಅಂತ ಅನಿಸುವಂಥ ಮೋಟಿವೇಶನ್ ಆಗಬಹುದಾದಂಥ, ಕಾರ್ಯಕರ್ತರನ್ನ ಬಡಿದೆಬ್ಬಿಸಬೇಕಾದಂಥ ಅದ್ಭುತವಾದಂಥ ಪ್ರತಿಭೆ ಏನಲ್ಲ. ನರೇಂದ್ರ ಮೋದಿಯವರ ಮರ್ಜಿಯ ಮೇಲೆ ಉಳ್ಕೊಂಡಿರುವಂಥ ವ್ಯಕ್ತಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು. ಪೋಸ್ಟ್ಪೋನ್ ಆಗ್ತಾನೆ ಬರ್ತಾ ಇದೆ, ಅವ್ರಿಗೆ ಎಕ್ಸ್ಟೆನ್ಷನ್ ಕೊಡ್ತಾ ಇದ್ದಾರೆ. ಒಂದಿಲ್ಲ ಒಂದು ಕಾರಣ ಹೇಳ್ತಾರೆ. ಮೊದಲಂದರು ಲೋಕಸಭೆ ಚುನಾವಣೆ ಇದೆ, ಲೋಕಸಭಾ ಚುನಾವಣೆ ಆದಮೇಲೆ ರಾಷ್ಟ್ರೀಯ ಅಧ್ಯಕ್ಷರು ಮಾಡ್ತಾರೆ ಅಂತಂದರು. ಆವಾಗ ನೋಡಿದ್ರೆ ಈ ಮನುಷ್ಯ ಎಡವಟ್ಟು ಮಾಡಿ ಹಾಕಿದ. ಇದಕ್ಕಿದ್ದಾಗೆ ನಮ್ಗೆ ಆರ್ ಎಸ್ ಎಸ್ ಸಹವಾಸ ಬೇಡ ಅನ್ನುವ ರೀತಿಯಲ್ಲಿ, ಅಂದರೆ ಅವರ ಮುಲಾಜಿಯಲ್ಲೇ ನಾವು ಗೆಲ್ಲಬೇಕಲ್ಲ, ನಾವು ಸ್ವತಂತ್ರವಾಗಿ ನಾವು ಏನು ಬೇಕಾದ್ರೂ ಮಾಡುವಂಥ ಸ್ಥಿತಿಯಲ್ಲಿದ್ದೀವಿ ಅಂತ ದೊಡ್ಡಸ್ತಿಗೆ ಮಾತುಗಳನ್ನು ಆಡಿದ. ಅದಾದ ಮೇಲೆ ಆದಂಥ ಫಲಿತಾಂಶ ಏನು ಬಂತು, ಹೇಗೆ ಆರ್ ಎಸ್ ಎಸ್ನವ್ರು ತಟಸ್ಥ ಆಗಿದ್ದಕ್ಕೆ ಭಾರತೀಯ ಜನತಾ ಪಾರ್ಟಿಗೆ ದೊಡ್ಡ ಹೊಡೆತ ಬಿತ್ತು, ಅದು ನಿಮ್ಗೆ ಗೊತ್ತಿರೋ ವಿಚಾರ. ಅದಾದಮೇಲೆ ಈತನ ಕಿತ್ತಾಕ್ತಾರೆ, ಬೇರೆಯವ್ರನ್ನ ಕೂಡಿಸ್ತಾರೆ ಅಂತ ನೋಡಿದರೆ ಮತ್ತೆ ಹರಿಯಾಣ ಚುನಾವಣೆ ಬಂತು. ಈ ಹರಿಯಾಣ ಚುನಾವಣೆಯ ಸಂದರ್ಭದಲ್ಲಿ ನೇಮಕಾತಿ ಪ್ರಕ್ರಿಯೆ ಬೇಡ ಅಂತಾಯಿತು. ಅದಾದ್ಮೇಲೆ ಮಹಾರಾಷ್ಟ್ರ ಚುನಾವಣೆ ಬಂತು. ಒಂದಿಲ್ಲ ಒಂದು ಆ್ಯಕ್ಟಿವಿಟಿ ನಡೀತಾನೆ ಇರುತ್ತೆ. ಅಧ್ಯಕ್ಷ ಬರೋದ್ರಿಂದ ಇಡೀ ದೇಶದ ಚಿತ್ರಣ ಬದಲಾಗ್ಬಿಡುತ್ತೆ, ಪಕ್ಷ ಇದ್ದಕ್ಕಿದ್ದ ಹಾಗೆ ರಾತ್ರೋರಾತ್ರಿ ಜೀರ್ಣೋದ್ಧಾರ ಆಗಿಬಿಡುತ್ತೆ, ಹಾಗೆಲ್ಲ ಏನಾಗೋದಿಲ್ಲ ಅದು.
ಪಕ್ಷಮಾಸ ಅಂತ ಈ ಕಾರಣ ಹೇಳ್ತಾ ಇದ್ದಾರೆ. ಇದಕ್ಕಿಂತ ನಗು ಬರುವಂಥ ವಿಷಯ ಇನ್ಯಾವುದೂ ಇಲ್ವೇ ಇಲ್ಲ. ಏನು ತಿಥಿ ನಕ್ಷತ್ರ ನೋಡಿ ಅಧ್ಯಕ್ಷರ ನೇಮಕಾತಿ ಪ್ರಕ್ರಿಯೆ ಆಗಬೇಕಾಗಿಲ್ಲ, ಅಥವಾ ಅಥವಾ ಚುನಾವಣೆ ಮಾಡಿದರೆ ಚುನಾವಣೆ ಮಾಡ ನಾಮಕರಣ ಮಾಡಬೇಕಾದಂಥ ಸಂದರ್ಭ ಏನು ಇರೋದಿಲ್ಲ. DevendraFadnavis ಹೆಸರು ಬಂದದ್ದಕ್ಕೆ DevendraFadnavis ಬಗ್ಗೆ ಮಾತಾಡಬೇಕು ಅಂತ ನನಗೆ ಅನಿಸಿದ್ದು. ನಾನು ಮಹಾರಾಷ್ಟ್ರಕ್ಕೆ ಹೋಗಿ ಬಂದೆ, ಮುಂಬೈನಲ್ಲಿದ್ದೆ. ನೀವು ಜೀವನದಲ್ಲಿ ಒಂದು ಸಲ ನೀವು ಈ ಗಣಪತಿ ಹಬ್ಬ ಆದಮೇಲೆ ಹತ್ತು ದಿವಸಕ್ಕೆ ಹನ್ನೊಂದನೇ ದಿವಸ ನರ ಈ ಅನಂತ ಚತುರ್ದಶಿ ಬರುತ್ತೆ. ಅನಂತ ಚತುರ್ದಶಿ ದಿವಸ ಅಲ್ಲಿ ಗಣಪತಿ ವಿಸರ್ಜನೆಯ ಭಾಳ ದೊಡ್ಡದಾದಂಥ ಸಮಾರೋಹ ನಡೆಯುತ್ತೆ, ಉತ್ಸವ ಅದು. ನಿಮಗೆ ರಸ್ತೆ ಎಲ್ಲಿಯೂ ಕೂಡ ಜನ ಅಲ್ಲದೆ ಬೇರೆ ಏನೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ, ವಾಹ್ಯ ವೆಹಿಕಲ್ಗಳಂತೂ ಒಂದು ಇರೋದೇ ಇಲ್ಲ. ಆಮೇಲೆ ಅತ್ಯಂತ ಸಣ್ಣ ಗಣಪತಿಯಿಂದ ಹಿಡಿದು ಮೂವತ್ತು ಮೂವತ್ತೈದು ಅಡಿವರೆಗೂ, ಅದಕ್ಕಿಂತ ದೊಡ್ಡದಾದಂಥ ಲಾಲ್ಬಾಗ್ ರಾಜವರೆಗೂ ಎಲ್ಲ ಗಣಪತಿಗಳು ಇವತ್ತು ಬೆಳಗ್ಗೆ ವಿಸರ್ಜನೆಯ ಮೆರವಣಿಗೆಯನ್ನು ಶುರು ಮಾಡಿದರೆ ನಾಳೆ ಬೆಳಗ್ಗೆ ಕಟ್ಟ ಕಡೆಯ ಗಣಪತಿ ಹೋಗೋದು ಲಾಲ್ಬಾಗ್ ರಾಜ ಗಣಪತಿ. ಅದನ್ನ ಈ ಬಾರಿ ಅನಂತ ಅಂಬಾನಿ ವಹಿಸ್ಕೊಂಡಿದ್ರು. ನಾನು ನಿಮ್ಗೆ ಹೇಳಿದೆ, ನಾನ್ನೂರ ಚಿಲ್ಲರೆ ಕೋಟಿ ಅದ್ರ ಮೇಲೆ ಬರೀ ಇನ್ಶೂರೆನ್ಸ್ ಇದೆ. ಅಷ್ಟು ವಜ್ರ ಖಚಿತವಾದಂಥ, ಸುವರ್ಣ ಖಚಿತವಾದಂಥ, ಅತ್ಯಂತ ಶ್ರೀಮಂತವಾದ ಮತ್ತು ಅತ್ಯಂತ ಅಲಂಕಾರಿಕವಾದಂಥ ಗಣಪತಿ ಮತ್ತು ಪವಾಡ ಸದೃಶವಾದದ್ದು ಅಂತ ಎಲ್ಲರೂ ಹೇಳ್ತಾರೆ ಅಲ್ಲಿ. ಅಂದರೆ ಅಷ್ಟು ನಡ್ಕೋತಾರೆ ಜನ, ಅಷ್ಟು ಭಕ್ತಿ, ಅಷ್ಟು ಶ್ರದ್ಧೆ ಅದ್ರ ಬಗ್ಗೆ. ಈಗ ಭಾಳ ದೊಡ್ಡ ವೈರಲ್ ಆಗ್ತಾ ಇರೋದೇನಂದ್ರೆ MukeshAmbani ಅದರ ಎದುರಿಗೆ ಕೈ ಮುಗಿದು ಹಿಂಗೆ ಹಿಂಗೆ ಮಾಡಿದ್ದು ಒಂದು ವಿಡಿಯೋ ಇದೆ, ನಿಮಗೆಲ್ಲರೂ ಇನ್ಸ್ಟಾಗ್ರಾಮಲ್ಲಿ ಸಿಕ್ಕರೆ ನೋಡ್ರಿ, ಯಾವ ರೀತಿ ಒಬ್ಬ ಮನುಷ್ಯ ಅಷ್ಟು ದೊಡ್ಡ ಸ್ಥಾನಕ್ಕೆ ಹೋದಂಥ ಮನುಷ್ಯ, ಸಾವಿರಾರು ಕೋಟಿ ಬಾಳೋ ಮನುಷ್ಯ ದೇವರೆದುರಿಗೆ ಹೇಗೆ ವಿನೀತನಾಗ್ತಾನೆ, ಹೇಗೆ ಶರಣಾಗತಿ ಆಗ್ತಾನೆ ಅಂತ ನೋಡ್ಬೇಕು ಅಂದರೆ ನಮ್ಗೆ ಕಿಸ್ತಾಗಿ ಎಂಟಣೆ ಇರೋದಿಲ್ಲ, ನಮ್ಗೆ ದೇವ್ರಿಗಿಂತ ದೊಡ್ಡ ಮನುಷ್ಯ ನಾನು ಅನ್ನುವಂಥ ಅಹಂಕಾರ ನಮ್ಗೆ ಬರ್ತದೆ. ಆದರೆ MukeshAmbani ಆ ದೇವರೆದುರುಗಡೆ ಲಾಲ್ಬಾಗ್ ರಾಜ ಎದುರು ಕೈ ಮುಗಿದಿರುವಂಥ ಒಂದು ದೃಶ್ಯವನ್ನು ನೀವು ಇನ್ಸ್ಟಾಗ್ರಾಮಲ್ಲಿ ಹುಡುಕಿ ನೋಡಿಬಿಟ್ರೆ ನಿಮಗೆ ಈ ರೀತಿ ದೇವರಿಗೆ ನಮ್ಮನ್ನು ನಾವು ಸಮರ್ಪಣೆ ಮಾಡ್ಕೋತೀವ ಅಂತ ಅನಿಸುತ್ತೆ. ಇಡೀ ಉತ್ಸವದ ಖರ್ಚನ್ನು MukeshAmbani ಮಗ ಅನಂತ್ ಅಂಬಾನಿ ನೋಡಿದರು. ಇಡೀ ದಿವಸ ದಾಸೋಹ. ಈ ಮೆರವಣಿಗೆ ಸಂದರ್ಭದಲ್ಲಿ ಅಂತೂ ರಸ್ತೆಯ ಇಕ್ಕೆಲಗಳಲ್ಲಿ ನೀವು ಏನು ತಿಂತೀರಿ ಎಲ್ಲ ಉಚಿತ, ಎಲ್ಲ ದೊಡ್ಡ ದೊಡ್ಡ ಟೆಂಟ್ ಹಾಕಿ ಎಲ್ಲರೂ ಜನರಿಗೆ ಹಂಚ್ತಾ ಇದ್ದದ್ದು ಉಚಿತವಾಗಿ. ವಡಾಪಾವ್ ಅಂತೆ, ಪಾವ್ ಭಾಜಿ, ಲೇಸು, ಆಮೇಲೆ ನೀರಿನ ಬಾಟ್ಲಿಗಳು, ಮಜ್ಜಿಗೆ, ನೀವು ಏನು ಕೇಳ್ತೀರಿ ಹೇಳಿ ಎಲ್ಲವೂ. ಧೋ ಅಂತ ಮಳೆ ಸುರಿತಾ ಇತ್ತು. ನಾನು ಇಡೀ ದಿವಸ ಸ ಉತ್ಸವದಲ್ಲಿ ಪಾಲ್ಗೊಂಡಿದ್ದೆ, ಮೆರವಣಿಗೆಯಲ್ಲಿ ಹೋದೆ, ಬಿಳಿ ಬಟ್ಟೆ ಹಾಕ್ಕೊಂಡಿದ್ದೆ, ಮೈ ಮೇಲೆಲ್ಲ ಗುಲಾಬಿ ಗುಲಾಲ್ ಎರಚಿದ್ರು, ಗುಲಾಬಿ ಬಣ್ಣದ ಗುಲಾಲ್ ಅಂತ ಕರೀತಾರೆ ಅದಕ್ಕೆ, ಅದನ್ನ ಎರಚಿದ್ರು. ಅದ್ಭುತ ಸಂಭ್ರಮ ಅದು. ಅವೆಲ್ಲ ಸಾಂಸ್ಕೃತಿಕ ಜೀವನದಲ್ಲಿ ಅವನ್ನೆಲ್ಲ ಮಾಡದೆ ಹೋದರೆ ಸಮಾಧಾನ ಇರೋದಿಲ್ಲ, ಅವೆಲ್ಲ ಮಾಡಿದ್ರೇ ಪರಿಪೂರ್ಣ ಜೀವನ ಅಂತ ನನಗನ್ಸೋದು. ನಡ್ಕೊಂಡು ಆ ಮಳೆ ಒಳಗಡೆ ಹೋಗೋದಿದೆಯಲ್ಲ, ಅದು ಈ ನನ್ನ ಶಬ್ದಗಳು ಇಲ್ಲವೇ ಇಲ್ಲ ನನ್ನ ಹತ್ರ. ಅಂಥ ಸಾಂಸ್ಕೃತಿಕ ಉತ್ಸವ ಇರುವಂಥ ಮುಂಬೈನ ಈ ಗಣಪತಿ ವಿಸರ್ಜನೆ ಒಂದ್ಸಲ ಜೀವನದಲ್ಲಿ ನೋಡಿ ಯಾವತ್ತಾದರೂ. ಅವೆಲ್ಲ ಆ ಥರ ಮೆರವಣಿಗೆ ಮಾಡ್ಕೊಂಡೋಗಿ ಈ ಕಡೆ ಸೌತ್ ಮುಂಬೈನಲ್ಲಿದ್ದರೆ ಗಿರ್ಗಾಂವ್ ಚೌಪಾಟಿ ಅಂತ ಚೌಪಾಟಿ ಬೀಚ್ ಇದೆ. ಆ ಬೀಚ್ನಲ್ಲಿ ಸಮುದ್ರದ ಮಧ್ಯೆ ತೊಗೊಂಡು ಹೋಗಿ ಅಲ್ಲಿ ನೀರಿನಲ್ಲಿ ಇಮರ್ಷನ್ ಮಾಡ್ತಾರೆ, ಗಣಪತಿಯನ್ನು ವಿಸರ್ಜನೆ ಮಾಡ್ತಾರೆ. ಆ ಕಡೆ ಹೋದರೆ ಜೂಹು ಬೀಚ್ನಲ್ಲಿ ಅಲ್ಲಿ ವಿಸರ್ಜನೆ ಮಾಡ್ತಾರೆ. ಸಾವಿರಾರು ಗಣಪತಿಗಳು ಅಲ್ಲಿ. ಅತಿ ಹೆಚ್ಚು ಈ ಬಾರಿ ಪ್ರಚಾರಕ್ಕೆ ಬಂದದ್ದು ಯಾರಪ್ಪ ಅಂದರೆ DevendraFadnavis. DevendraFadnavis ಇಡೀ ಮಹಾರಾಷ್ಟ್ರದ ಎಲ್ಲ ಪತ್ರಿಕೆಗಳಲ್ಲಿಯೂ ಒಂದು ಫುಲ್ ಪೇಜ್ ಜಾಹೀರಾತು, ಎಲ್ಲರಿಗೂ ಅನಂತ ಚತುರ್ದಶಿಯ ಶುಭಾಶಯಗಳು, ಗಣಪತಿ ವಿಸರ್ಜನಾ ಸಮಾರಂಭ ಅದ್ಧೂರಿಯಾಗಿ ನಡೀಲಿ, ನಮ್ಮ ಶುಭಕಾಮನೆ, ಶುಭೇಚ್ಛಾ, ಶುಭಕಾಮನಾಯೆ, ಈ ರೀತಿಯಾಗಿ ಜಾಹೀರಾತನ್ನು ಕೊಟ್ಟಿದ್ದರು. ಜಾಹೀರಾತು ಕೊಟ್ಟದ್ದೇ ಕೊಟ್ಟಿದ್ದು ಎಲ್ಲ ಮಾಧ್ಯಮದ ಒಳಗಡೆ ಚರ್ಚೆ, ಏನು ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಮಹಾರಾಷ್ಟ್ರ ಸರ್ಕಾರ ಈ ರೀತಿ ಅನಂತ ಚತುರ್ದಶಿ ಹಬ್ಬಕ್ಕೆ ಗಣಪತಿ ವಿಸರ್ಜನೆ ಖರ್ಚು ಮಾಡ್ತಾ ಇದ್ದಾರೆ, ಯಾರನ್ನ ಕೇಳಿ ಖರ್ಚು ಮಾಡ್ತಾ ಇದ್ದಾರೆ? ನನಗೆ ನಗು ಬಂತು. ಬೇರೆ ಯಾವುದೋ ಇದಕ್ಕೆ ದುಡ್ಡು ಖರ್ಚು ಮಾಡಿದಾಗ ಜನರಿಗೇನು ಪ್ರಶ್ನೆ ಬರೋದಿಲ್ಲ. ಹಿಂದೂ ಧರ್ಮದ ಒಂದು ಉತ್ಸವದ ಬಗ್ಗೆ DevendraFadnavis ಜಾಹೀರಾತು ಕೊಟ್ಟ ತಕ್ಷಣ ಏನೋ ದೊಡ್ಡ ಈತ ಅಪಚಾರ ಮಾಡಿಬಿಟ್ಟಿದ್ದಾನ, ದುರುಪಯೋಗ ಪಡ್ಕೊಂಡಿದ್ದಾನೆ ಅನ್ನುವ ರೀತಿಯಲ್ಲಿ ಬಿಂಬಿಸುವಂಥದ್ದು ನಡೀತಲ್ಲ ನೋಡಿ. ಅನಂತ ಚತುರ್ದಶಿ ಹಿಂದಿನ ದಿವಸ ಈದ್ ಮಿಲಾದ್ ಹಬ್ಬ, ಅದು ಕೂಡ ಮೆರವಣಿಗೆ ಮಾಡೋದೆ. ಈದ್ ಮಿಲಾದ್ ಹಬ್ಬವನ್ನು ನಾವು ಗಣಪತಿ ವಿಸರ್ಜನೆ ಆದ ಮಾರನೇ ದಿವಸ ಮಾಡ್ತೀವಿ, ಅದಕ್ಕೆ ಕ್ಲಾಶ್ ಮಾಡೋದಿಲ್ಲ ಅಂತ ಅಲ್ಲಿ ಮುಸಲ್ಮಾನರು ಅದನ್ನು ಎರಡು ದಿವಸ ಪೋಸ್ಟ್ಪೋನ್ ಮಾಡಿಕೊಂಡ್ರು. ಹಾಗೆಯೇ ಆ ವಾತಾವರಣವನ್ನು ಸೃಷ್ಟಿ ಮಾಡಿದ್ದು ಯಾರು ಅಂತಂದರೆ DevendraFadnavis. ನೋಡಿ, ನರೇಂದ್ರ ಮೋದಿ ಅವರು ಹೇಗೆ ನೇರವಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಬಂದರು, ಹಾಗೆ DevendraFadnavis ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಳೆ ಹುಡುಗ, ಯಂಗ್ ಚಾಪ್, ರಾಜಕಾರಣದಲ್ಲಿ ಎಮ್ ಎಲ್ ಎ ಆಗಿ ಮಂತ್ರಿಯಾಗಿ ಹತ್ತತ್ತು ವರ್ಷ ಇಪ್ಪತ್ತು ವರ್ಷ ಕಳೆದು ಅದಾದ್ಮೇಲೆ ಮುಖ್ಯಮಂತ್ರಿಯಾಗಿ ಸೀನಿಯಾರಿಟಿ ಮೇಲೆ, ಜಾತಿ ಆಧಾರದ ಮೇಲೆ ಪರ್ಮಿಟೇಷನ್ ಕಾಂಬಿನೇಷನ್ ಮಾಡಿ ಮುಖ್ಯಮಂತ್ರಿ ಆದವರಲ್ಲ DevendraFadnavis. ಡೈರೆಕ್ಟ್ ಅಪಾಯಿಂಟ್ಮೆಂಟ್ ಅವರು ಮುಖ್ಯಮಂತ್ರಿಯಾಗಿ. ಒಬ್ಬ I I T ಅನ್ನ ನಾಗ್ಪುರದಿಂದ ಆಯ್ಕೆಯಾಗಿ ಬಂದಂಥ ಯುವಕ ಮುಖ್ಯಮಂತ್ರಿ ಮಾಡಿದರು. ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಯಾವತ್ತೂ ಚುನಾವ ರಾಜಕೀಯ ನಡೆಯೋದು ಎಲ್ಲಿ ಅಂದರೆ SharadPawar ಸುತ್ತ ಸುತ್ತುವಂಥ ರಾಜಕಾರಣ ಅಲ್ಲಿ. SharadPawar ಸೆಂಟ್ರಿಕ್ ಪಾಲಿಟಿಕ್ಸ್ ಅಂತ ಕರೀತಾರೆ ಅದಕ್ಕೆ. SharadPawar ಅವರನ್ನು ಮಧ್ಯ ಕೇಂದ್ರ ಬಿಂದುವಾಗಿಟ್ಕೊಂಡು ರಾಜಕಾರಣ ಮಾತಾಡೋದು ಅಲ್ಲಿ. ಅಲ್ಲಿ ಮಾಧ್ಯಮದವ್ರಿಗೊಂದು ಹುಚ್ಚು. ಎರಡು ವಿಷಯ ಅಲ್ಲಿ ಪ್ರಸ್ತಾಪ ಮಾಡ್ತಾರೆ. ಒಂದು, SharadPawar ಮಹಾರಾಷ್ಟ್ರದ ಚಾಣಕ್ಯ ಅಂತ ಹೇಳೋದು. ನನಗೆ ಅತೀ ನಗು ಬರುವಂಥ ವಿಚಾರ ಅದೇ. ನೀವು ಯಾವ ರೀತಿಯ ಚಾಣಕ್ಯ, ಅಧಿಕಾರ ಹಿಡಿಲಿಕ್ಕಾಗಿ ಸೋಗಲಾಡಿತನ ಮಾಡೋದು, ಕಂಡ ಕಂಡವ್ರ ಜೊತೆ ಮೈತ್ರಿಯನ್ನು ಮಾಡ್ಕೊಳ್ಳೋದು, ಹೆಂಗಾದರೂ ಮಾಡಿ ಅಧಿಕಾರ ಗದ್ದುಗೆ ಹಿಡಿಯೋದು. ನಲವತ್ತಕ್ಕಿಂತ ಹೆಚ್ಚು ಸೀಟ್ ಇಲ್ಲಿವರೆಗೂ ಮಹಾರಾಷ್ಟ್ರದಲ್ಲಿ ಶರದ್ ಪವಾರ್ನ ಎನ್ ಸಿ ಪಿಗೆ ಬಂದೇ ಇಲ್ಲ ರೀ. ಆದರೂ ಸತತವಾಗಿ ಮುಖ್ಯಮಂತ್ರಿಯಾಗಿದ್ದಂಥ ಮನುಷ್ಯ ಈತ, ಪ್ರಭೃತಿ ಈತ.
ಇದು ಚಾಣಕ್ಯ ನೀತಿಯಾ? ನಿನಗೆ ಜನರನ್ನು ಓಲೈಸಿ ಜನರಿಂದ ಮತ ಪಡೆದು ಗೆದ್ದು ಅದಾದ ಮೇಲೆ ನಿನ್ನ ತಾನ್ ನಿನ್ನ ಕೌಶಲ್ಯವನ್ನು ಮೆರೆದು ಚಾಣಕ್ಯ ನೀತಿಯನ್ನು ಮಾಡಿದರೆ ಅದಕ್ಕೆ ಚಾಣಕ್ಯ ಅಂತಾರೆ. ನೀನು ಮಾಡ್ತಾ ಇರೋದು ಈ ರೀತಿಯಾದಂಥ ಕೆಲಸ, ಇದಕ್ಕೆ ಮಹಾರಾಷ್ಟ್ರ ಚಾಣಕ್ಯ ಅಂತ ಕರೆದ್ರೆ. ಆಮೇಲೆ ಅಲ್ಲಿ ಮಾಧ್ಯಮದವ್ರಿಗೆ ಎಂಥ ಹುಚ್ಚು ಅಂದರೆ ವಿಚಿತ್ರ ಸ್ವಭಾವ ಅಲ್ಲಿ ಏನಂತಂದರೆ, ಈತ ಒಂದು ಮಳೆಯಲ್ಲಿ ಭಾಷಣ ಮಾಡ್ತಾ ಇದ್ದಾನೆ ಅಂತ ತಿಳ್ಕೊಡ್ರಿ. SharadPawar ಯಾವುದು ಕರಾಡ್ನಲ್ಲಿ ಜೋ ಅಂತ ಮಳೆ ಬೀಳ್ತಾ ಇತ್ತು, ಆ ಮಳೆಯಲ್ಲಿಯೂ ನಿಂತು SharadPawar ಅವರು ಭಾಷಣ ಮಾಡಿದರು. ಹಾಗಾದರೆ ಏನೋ ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಭಾಳ ದೊಡ್ಡ ಮಟ್ಟದ ವ್ಯತ್ಯಾಸ ಆಗುವ ಸಾಧ್ಯತೆ ಇದೆ ಅಂತ ಅನಿಸ್ತಾ ಇದೆ ಅಂತ ಮಾಧ್ಯಮದಲ್ಲಿ ಬಿತ್ತಿಸೋದು. ಚಾನಲ್ಗಳು ನೂರಾರು ಮರಾಠಿ ಚಾನಲ್ಗಳಿದ್ದಾವೆ. ನೀವು ಸುಮ್ಮನೆ ಹಿಂಗೆ ಟಿ ವಿನಲ್ಲಿ ಹಿಂಗೆ ಹೊಡಿತಾ ಹೋದ್ರೆ ರೂಮ್ನಾಗ ಕುತ್ಕೊಂಡು ಈ ಮರಾಠಿ, ಈ ಮರಾಠಿ, ಆ Marathi, B Marathi, C Marathi, D Marathi ಅಂತ ಮರಾಠಿ ಚಾನಲ್ಗಳು ಎಲ್ಲದರಲ್ಲೂ ಇದೆ. ಚ ಅದು ಬಿಟ್ಟರೆ ಠಾಕ್ರೆ ಬಂಧು, ಠಾಕ್ರೆ ಬಂಧು ಇಬ್ಬರು ಒಟ್ಟಾಗಿಬಿಟ್ರು. ಇಷ್ಟು ವರ್ಷ ಅವರು ಇರಲಿಲ್ಲ, ಒಟ್ಟಿಗೆ ಇರಲಿಲ್ಲ. ಈಗ ಮಹಾರಾಷ್ಟ್ರದ ರಾಜಕಾರಣದಲ್ಲಿ ದೊಡ್ಡದಾದಂಥ ಕ್ಷಿಪ್ರ ಕ್ರಾಂತಿ ಆಗಿಬಿಡ್ತದೆ, ಎಲ್ಲ ಪಕ್ಷಗಳು ಹೊರಟೋಗ್ಬಿಡ್ತವೆ. ಏನಾಯಿತು? ಏನೂ ಆಗಲಿಲ್ಲ. ಯಾವುದೇ ಹಿನ್ನೆಲೆ ಇಲ್ಲದೆ, ಜಾತಿಯ ಬೆಂಬಲ ಇಲ್ಲದೆ ಮರಾಠ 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 ಅನ್ನಂಥ SharadPawar ಮರಾಠ ಜನರಿಗೆ ಏನೂ ಮಾಡಲಿಲ್ಲ, ರಿಸರ್ವೇಷನ್ನು ಇಲ್ಲ, ಎಂಥದ್ದು ಮಾಡಲಿಲ್ಲ. DevendraFadnavis ಒಬ್ಬ ಅಲ್ಪಸಂಖ್ಯಾತ ಬ್ರಾಹ್ಮಣ ಆತಲ್ಲಿ ಅವನು, ಆತನಿಗೆ ಮುಖ್ಯಮಂತ್ರಿ ಪಟ್ಟ ಕೊಟ್ಟಾಗ ಅವನು ಇಳಿಸ್ಬೇಕು ಅಂತ SharadPawar ಇನ್ನಿಲ್ಲದ ಹಾಗೆ ಎಲ್ಲ ರೀತಿಯ ತಂತ್ರಗಾರಿಕೆಯನ್ನು ಮಾಡಿದ್ರು. ಎಲ್ಲಿವರೆಗೂ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೆಜಾರಿಟಿ ಬಂದಿರುವಂಥ ಪಕ್ಷ ಭಾರತೀಯ ಜನತಾ ಪಾರ್ಟಿಗೆ ತಪ್ಪಿಸಿ UddhavThackeray ಮುಖ್ಯಮಂತ್ರಿ ಮಾಡಿ ತಮ್ಮ ಪಕ್ಷ ಸೇರಿಸ್ಕೊಂಡು ಸೋನಿಯಾ ಗಾಂಧಿ ಜೊತೆ ಮಾತಾಡಿ ಈ SharadPawar ಈತನನ್ನು ವಿಪಕ್ಷದಲ್ಲಿ ಕೂಡಿಸಿದರು, ದೇವೇಂದ್ರ ಫಡ್ನವೀಸ್ನನ್ನು. DevendraFadnavis ಅಂಥ ದೊಡ್ಡ ಹೊಡೆತವನ್ನು ಹೇಗೆ ತಡ್ಕೊಂಡ್ರು ಅಂತ ನನಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ಯಾಕೆಂದರೆ ಒಬ್ಬ ಮನುಷ್ಯ ಮೆಜಾರಿಟಿಗೆ ತರಲಿಕ್ಕೆ ಇನ್ನಿಲ್ಲದ ಹಾಗೆ ಕಷ್ಟಪಟ್ಟಿದ್ರು. ಮಹಾರಾಷ್ಟ್ರ ಏನು ಸಣ್ಣ ರಾಜ್ಯ ಅಲ್ಲ. ನಿಮ್ಗೆ ಹೇಳಿದೆ ನಾನು, ಈ ದೇಶದಲ್ಲಿ ಒಂದು ಉತ್ತರ ಪ್ರದೇಶ, ಒಂದು ಮಹಾರಾಷ್ಟ್ರ ಸೇರಿದ್ರೆ ಈ ಐರೋಪ್ ಎಲ್ಲ ರಾಷ್ಟ್ರಗಳು ಸೇರಿದರೆ ಎರಡು ರಾಜ್ಯದಷ್ಟಾಗೋದಿಲ್ಲ, ಅಂಥ ದೊಡ್ಡ ರಾಜ್ಯಗಳು. ಆಮೇಲೆ ಇಡೀ ದೇಶದ ಎಕಾನಮಿಯನ್ನು ಡಿಸೈಡ್ ಮಾಡೋದೇ ಮಹಾರಾಷ್ಟ್ರ, ವಿಶೇಷವಾಗಿ ಮುಂಬೈ. ಅಂಥ ದೊಡ್ಡ ದೊಡ್ಡ ರಾಜ್ಯದಲ್ಲಿರುವಂಥ ಒಬ್ಬ ಅಲ್ಪಸಂಖ್ಯಾತ ವ್ಯಕ್ತಿ ಬಂದು, ಅಲ್ಪಸಂಖ್ಯಾತ ಅಂದರೆ ಧರ್ಮದ ದೃಷ್ಟಿಯಿಂದ ಹೇಳಿಲ್ಲ ನಾನು, ಅದು ರಾಜ ಜಾತಿ ರಾಜಕಾರಣದ ಲೆಕ್ಕದಲ್ಲಿ ಆತನ ಬಗ್ಗೆ ಹೇಳಿದ್ದು. ಲೋಕಸಭಾ ಚುನಾವಣೆ ದೊಡ್ಡ ಏಟು ಬಿದ್ದುಬಿಡ್ತು DevendraFadnavis. ಏನಾಯಿತು? ಒಟ್ಟು ನಲವತ್ತೆಂಟು ಸೀಟು, ನಲವತ್ತೆಂಟು ಸೀಟಲ್ಲಿ ಮೂವತ್ತೊಂದು ಸೀಟು ಅಪೋಸಿಷನ್ ಅವ್ರಿಗೆ ಬಂದ್ಬಿಡ್ತು. ಈತ ಉಪಮುಖ್ಯಮಂತ್ರಿ ಯಾವಾಗ ದೇವೇಂದ್ರ ಫಡ್ನವೀಸು, ಏಕನಾಥ್ ಶಿಂದೆ ಮುಖ್ಯಮಂತ್ರಿ. ಚುನಾವಣೆ, ಲೋಕಸಭಾ ಚುನಾವಣೆ ಮೊನ್ನೆ ಎರಡು ಸಾವಿರದ ಇಪ್ಪತ್ನಾಲ್ಕು, ನಲವತ್ತೆಂಟರಲ್ಲಿ ಮೂವತ್ತೊಂದಿದ್ರೆ ಮೂವತ್ತೊಂದರಲ್ಲಿ ಹದಿಮೂರು ಸೀಟ್ ಕಾಂಗ್ರೆಸ್ ಬಂದ್ಬಿಟ್ರು ಮಹಾರಾಷ್ಟ್ರದಲ್ಲಿ. ಎಲ್ಲ ಲೆಕ್ಕಾಚಾರ ತಲೆ ಕೆಳಗಾದವು. ಯಾರ್ಯಾರು ಸರ್ವೆ ಮಾಡಿದ್ರು, ಯಾರ್ಯಾರು ಇದನ್ನು ಹೇಳಿದ್ರು, ಭವಿಷ್ಯ ನುಡಿದಿದ್ರು, ಎಲ್ಲರದು ಸುಳ್ಳಾತು. ನಲವತ್ತೆಂಟರಲ್ಲಿ ಕೇವಲ ಹದಿನೇಳು ಸ್ಥಾನ ಭಾರತೀಯ ಜನತಾ ಪಾರ್ಟಿಯ ಎನ್ ಡಿ ಎಗೆ ಬಂತು.
ಮೂವತ್ತೊಂದು ಸ್ಥಾನ ಇವ್ರಿಗೆ, ಕಾಂಗ್ರೆಸ್ಸಿಗೆ ಹದಿಮೂರು, ಒಂಬತ್ತು ಉದ್ಧವ್ ಠಾಕ್ರೆಗೆ, ಎಂಟು ಶರದ್ ಪವಾರ್ಗೆ ಬಂತು. ಹೋಯ್ತಿನ್ ಮುಗ್ದ ಹೋಯ್ತು. ಭಾರತೀಯ ಜನತಾ ಪಾರ್ಟಿ ಅಡ್ರೆಸ್ಗೆ ಇಲ್ಲ ಅನ್ನಂಗೆ ಆಗೋಯ್ತು. ಬಾಯ್ ಬಾಯ್ ಬಡ್ಕೊಂಡ್ರು DevendraFadnavis, ಏನೂ ವ್ಯತ್ಯಾಸ ಆಗಿಲ್ಲ. Point three percent vote share difference ಆಗಿರೋದು, ಪಾಯಿಂಟ್ ತ್ರೀ ಪರ್ಸೆಂಟ್. ಆರು ಏಳು ಕೋಟಿಗೆ ಎರಡು ಲಕ್ಷ ಮತಗಳ ವ್ಯತ್ಯಾಸ. ಏಳು ಕೋಟಿ ಮತ, ಎರಡೇ ಲಕ್ಷ ಎಲ್ಲ ಕ್ಷೇತ್ರ ಸೇರಿ ನಲವತ್ತೆಂಟು ಕ್ಷೇತ್ರ ಅಷ್ಟೇ ಆಗಿರೋದು. ಒಂದೊಂದು ಕ್ಷೇತ್ರದಲ್ಲಿ ಆರು ಆರು ಸಾವಿರ, ಹದಿನೆಂಟು ಸಾವಿರ, ಹತ್ತೊಂಬತ್ತು ಸಾವಿರ ಹಂಗೆ ಸೋತಿರೋದು. ನಾವು ಗೆಲ್ ಗೆಲ್ಲುವಂಥದ್ದು ಸ್ವಲ್ಪ ಇನ್ನೊಂದು ಚೂರು ಕಷ್ಟಪಟ್ಟಿದ್ರೆ ಗೆದ್ದು ಬಿಡ್ತಿದ್ವಿ. ಯಾವಾಗ ಲೋಕಸಭೆಯಲ್ಲಿ ಗೆದ್ದ ಕೂಡ ಭಾರತೀಯ ಜನತಾ ಪಾರ್ಟಿ ಅಡ್ರೆಸ್ಗಿಲ್ಲ ಅಂತ ಮಹಾರಾಷ್ಟ್ರದಲ್ಲಿ ಗಲಾಟೆ ಶುರು, ದೊಡ್ಡದಾಗಿ ಬಿಂಬಿಸ್ಲಿಕ್ಕೆ ಮಾಧ್ಯಮದವರು ಶುರು ಮಾಡಿಬಿಟ್ರು. ಇವನ್ ತಲೆ ತಿರುಗಿಬಿಡ್ತೀವಿ ಉದ್ಧವ್ ಠಾಕ್ರೆ, ಮುಖ್ಯಮಂತ್ರಿ ಅಭ್ಯರ್ಥಿಯನ್ನು ನೀವು ಮುಂಚೆಯೇ ಹೇಳಬೇಕು, ನಾನೇ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಉದ್ಧವ್ ಠಾಕ್ರೆ ಪಿತ್ತ ನೆತ್ತಿಗೇರಿ ಕಂಡು ಕಂಡಲ್ಲಿ ಕೂಗಾಡಲಿಕ್ಕೆ ಶುರು ಮಾಡಿದರು. ಆತನಿಗೆ ಸಂಜಯ್ ರಾವತ್ ಎನ್ನುವಂಥ ಶಕುನಿ. SharadPawar ಹೇಳ್ತಾರೆ, ಈತ ದುರ್ಬಲ ಮುಖ್ಯಮಂತ್ರಿ, ಈತನನ್ನು ಮಾಡೋಕ್ಕಾಗಲ್ಲ ಅಂತ SharadPawar ಹೇಳಿದರು. ಕಾಂಗ್ರೆಸ್ಸು ನಾವು ಈಗಲೇ ನಾವು ಮುಖ್ಯಮಂತ್ರಿ ಅಭ್ಯರ್ಥಿಯನ್ನು ಅನೌನ್ಸ್ ಮಾಡೋದಿಲ್ಲ ಅಂತ, ಯಾಕಂದ್ರೆ ಹದಿಮೂರು ಕಾಂಗ್ರೆಸ್ ಗೆದ್ದಿತ್ತು ಲೋಕಸಭೆಯಲ್ಲಿ, ಹದಿಮೂರು ಕಾಂಗ್ರೆಸ್ಸು, ಒಂಬತ್ತು UddhavThackeray, ಎಂಟು SharadPawar. ಇವರೆಲ್ಲ ಸೇರಿದರೂ ಭಾರತೀಯ ಜನತಾ ಪಾರ್ಟಿದಾಗ್ತಿರಲ್ಲ, ಬರೀ ಹದಿನೇಳು ಸ್ಥಾನ ಅವ್ರದ್ದು. ಹಾಗಿರುವಾಗ ನನ್ನ ಮುಖ್ಯಮಂತ್ರಿ ಮಾಡಿ ಅಂತ ಹೊಡೆದಾಡ್ಲಿಕ್ಕೆ ಶುರು ಮಾಡಿದರು. DevendraFadnavis ಹೇಳಿದರು, ನಾವು ನಿಯತ್ತಿನಿಂದ ಕೆಲಸ ಮಾಡೋಣ, ಪಾಯಿಂಟ್ ತ್ರೀ ಪರ್ಸೆಂಟ್ ಅಷ್ಟೇ ಓಟ್ ವ್ಯತ್ಯಾಸ ಆಗಿರೋದು, ಗೆದ್ದೇ ಗೆಲ್ತೀವಿ ಅಂತ. ಎರಡುನೂರ ಎಂಬತ್ತೆಂಟು ಸೀಟ್ ಇರೋದು ವಿಧಾನಸಭೆಯಲ್ಲಿ. ಎರಡುನೂರ ಎಂಬತ್ತೆಂಟು ಸೀಟಲ್ಲಿ ಎರಡು ನೂರ ನಲವತ್ತೆರಡು ಸೀಟ್ ಎನ್ ಡಿ ಎಗೆ ಬಂತು. ಇವರು ಎಲ್ಲರೂ ಸೇರಿ ನಲವತ್ತಾರು ಸ್ಥಾನ. ನಲವತ್ತಾರಲ್ಲಿ ಉದ್ಧವ್ ಠಾಕ್ರೆಗೆ ಇಪ್ಪತ್ತು, ಕಾಂಗ್ರೆಸ್ಸಿಗೆ ಹದಿನಾರು, ಆಮೇಲೆ ಈತನಿಗೆ ಹತ್ತು, ಶರದ್ ಪವಾರ್ಗೆ ಹತ್ತು ಸ್ಥಾನ. ಹೈಯೆಸ್ಟ್ ಬಂದಿದ್ದೆ ಕಾಂಗ್ರೆಸ್ಗೆ ಇಪ್ಪತ್ತು ಸೀಟು ಎರಡುನೂರ ಎಂಬತ್ತೆಂಟರಲ್ಲಿ. ಇವತ್ತು ವಿಪಕ್ಷದ ನಾಯಕನ ಸ್ಥಾನವೇ ಮಹಾರಾಷ್ಟ್ರದಲ್ಲಿಲ್ಲ. ಹೀಗೆ ಬದಲಾವಣೆ ಮಾಡಿದ್ಯಾರು? ನರೇಂದ್ರ ಮೋದಿ ಅವರ ವರ್ಚಸ್ಸು, ಪ್ರಭಾವಳಿ ಎಲ್ಲ ಇದೆ, ಹೌದು. ಸಂಘಟನಾತ್ಮಕವಾಗಿ ಕೆಲಸ ಮಾಡಿ ನಮ್ದೇನು ವ್ಯತ್ಯಾಸ ಆಗಿಲ್ಲ, ನಾವು ಲೋಕಸಭೆಯಲ್ಲಿ ಸೋತಿಲ್ಲ, ನಮ್ಮ ಬರೀ ಒಂದು ಪಾಯಿಂಟ್ ತ್ರೀ ಪರ್ಸೆಂಟ್ ಇನ್ನೊಂದು ಚೂರು ಕೆಲಸ ಒಂದು ಒಂದೂವರೆ ಪರ್ಸೆಂಟ್ ಬಂದುಬಿಟ್ರೆ ನಾವು ಇಡೀ ವಿಧಾನಸಭೆಯನ್ನು ಸ್ವೀಪ್ ಮಾಡ್ತೀವಿ ಅಂತ ಪ್ರತಿ ದಿವಸ ಹೇಳಿಕೆ ಕೊಡ್ತಾಯಿದ್ದು DevendraFadnavis. ಹಾಗೆ ಹೇಳಿದಾಗೆಲ್ಲ ಮಾಧ್ಯಮದವ್ರು ನಗ್ತಾಯಿದ್ರು. ಪಕ್ಷವೇ ಅದ ಇಲ್ಲ, ಈಗ ಇಡೀ ಸೆಂಟ್ರಲ್ನಲ್ಲೇ ಇವ್ರಿಗೆ ಬಹುಮತ ಸಿಕ್ಕಿಲ್ಲ, ಬೇರೆಯವ್ರ ಸಹಾಯ ತೊಗೊಂಡು ಸರ್ಕಾರ ಮಾಡಿದ್ದಾರೆ ಮೋದಿ ಸರ್ಕಾರ. DevendraFadnavis ಹುಚ್ಚ, SharadPawar ಆಡ್ತಾರೆ ಆಟ ನೋಡಿ, ವಿಧಾನಸಭೆಯಲ್ಲಿ ಸೋಲ್ಸೋದು ಗ್ಯಾರಂಟಿ, ಇವ್ರನ್ನ ಅಡ್ರೆಸ್ಗಿದ್ದ ಹೋಗುತ್ತೆ ಬಿ ಜೆ ಪಿ ಅಂತ ಎಲ್ಲರೂ ಸರ್ವೆನಲ್ಲಿ ಹೇಳ್ತಾಯಿದ್ರು. ಮಹಾರಾಷ್ಟ್ರ ಸರ್ವೆಯಲ್ಲಿ ನಾನು ಸ್ವತಃ ನೋಡಿ ಬಂದಿದ್ದೀನಿ. ಆವಾಗ ನೋಡಿದರೆ ಇಡೀ ಚಿತ್ರಣ ಚೇಂಜ್ ಆಯ್ತು. ಹಾಗೆ ಮಾಡಿದ ವ್ಯಕ್ತಿ ಈಗ ಮಹಾರಾಷ್ಟ್ರದ ಸರ್ಕಾರವನ್ನು ಬಿಟ್ಟು ರಾಷ್ಟ್ರೀಯ ಅಧ್ಯಕ್ಷ ಆಗಲಿಕ್ಕೆ ಮಹಾರಾಷ್ಟ್ರ ಬಿಟ್ಟು ಕೇಂದ್ರಕ್ಕೆ ಹೋಗ್ತಾರಾ ಅನ್ನೋ ಪ್ರಶ್ನೆ ಯಾರನ್ನಾದರೂ ಕಾಡುವುದು ಸ್ವಾಭಾವಿಕ.
ಒಂದು ಪಕ್ಷಕ್ಕೆ ರಾಷ್ಟ್ರೀಯ ಅಧ್ಯಕ್ಷ ಬೇಕೇ ಬೇಕು. ಆತ ಸೇತುವೆಯಾಗಿ ಕೆಲಸ ಮಾಡಬೇಕು, ರಾಯಭಾರಿಯಾಗಿ ಕೆಲಸ ಮಾಡಬೇಕು, ಇಡೀ ಪಕ್ಷವನ್ನು ಮುನ್ನಡೆಸುವಂಥ ನೊಗ ಹೊತ್ತುಕೊಂಡು ಹೋಗ್ತಾರಲ್ಲ, ಆ ರೀತಿಯ ನೊಗವನ್ನು ಹೊರುವಂಥ ತಾಕತ್ತು, ಚಾಕಚಕ್ಯತೆ ಎಲ್ಲವೂ ಇರುವಂಥ ವ್ಯಕ್ತಿಯಾಗಿರಬೇಕು. ದೇವೇಂದ್ರ ಫಡ್ನವೀಸ್ಗೆ ಅದೆಲ್ಲ ಇದೆ ಏನೋ ನಿಜ. ಆದರೆ ಇಷ್ಟೆಲ್ಲ ಕಷ್ಟಪಟ್ಟು ಗೆದ್ದಂಥ ಮನುಷ್ಯ ಈಗ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟು ಕೇಂದ್ರದಲ್ಲಿ ರಾಷ್ಟ್ರೀಯ ಅಧ್ಯಕ್ಷ ಆಗ್ಲಿಕ್ಕೆ ಹೋಗ್ತಾರಾ? ಇದನ್ನು ಯಾರೂ ಆಲೋಚನೆಯನ್ನೇ ಮಾಡೋದಿಲ್ಲ. ಹೆಸರುಗಳನ್ನು ಹರಿಬಿಡುವುದರಲ್ಲಿ ನಮ್ಮಲ್ಲಿ ಮಾಧ್ಯಮದವರಷ್ಟು ನಿಸ್ಸೀಮರ ಬೇರೆ ಯಾರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇದ್ದಕ್ಕಿದ್ದ ಹಾಗೆ ಹೇಳ್ಬಿಡ್ತಾರೆ, ನಿರ್ಮಲಾ ಸೀತಾರಾಮನ್ ಅವರನ್ನ ತೆಗೆದು ರಾಷ್ಟ್ರೀಯ ಅಧ್ಯಕ್ಷ ಮಾಡ್ತಾರೆ, ಒಬ್ಬ ಮಹಿಳೆ ಆಗಲಿ ಅಂತ ಹೇಳ್ತಾರೆ ಅಂತ ಒಬ್ರು ಹೇಳ್ತಾರೆ. ಇವು ಬಾಯಿಗೆ ಇನ್ನೊಬ್ಬರು ಸ್ಮೃತಿ ಇರಾನಿ ರಾಷ್ಟ್ರೀಯ ಅಧ್ಯಕ್ಷ ಆಗ್ತಾರೆ ಅಂತ ಮತ್ತೊಬ್ಬರು ಹೇಳ್ತಾರೆ. ಮಜಾ ಅಂದರೆ ಇಲ್ಲಿವರೆಗೂ ನರೇಂದ್ರ ಮೋದಿಯ ಒಂದು ಮೇನ್ ಟ್ರಂಪ್ ಕಾರ್ಡ್ ಏನಂದರೆ ಜನರಲ್ಲಿ ಅಚ್ಚರಿಯನ್ನು ಮೂಡಿಸುವಂಥ ಸ್ವಭಾವ. ಯಾರೂ ನಿರೀಕ್ಷೆ ಮಾಡಲಾರದ ರೀತಿಯಲ್ಲಿ ಒಂದು ಅಭ್ಯರ್ಥಿಯನ್ನು ಹೊರಹಾಕ್ತಾರೆ. ಇವತ್ತು ಏನು ಉಪರಾಷ್ಟ್ರಪತಿ ಚುನಾವಣೆ ನಡೀತಾ ಇದೆ, ಆ ರಾಧಾಕೃಷ್ಣನ ಹೆಸರು ಯಾವುದಾದ್ರೂ ಮಾಧ್ಯಮದಲ್ಲಿ ಸಂಭವನೀಯ ಅಭ್ಯರ್ಥಿ ಅಂತ ಹೇಳಿದ್ ನೋಡಿದ್ದೀರಾ? ಅದು ನರೇಂದ್ರ ಮೋದಿಯವರ ಹೆಗ್ಗಳಿಕೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.